ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
4 liter sugarcane juice is enough, either or. 1 kg sweet fruit is enough pulp. And I think that in our farm, we are growing the sugarcane in our orchard near the in between two trees, and we will prepare jaggery in our home. Very easy, very easy, very easy.
ಸ್ನೇಹಿತರೆ, 1 kg ಬೆಲ್ಲ ಅಥವಾ 4 ಲೀಟ್ರು ಕಬ್ಬಿನ ಹಾಲು ಅಥವಾ 1 kg ಚೆನ್ನಾಗಿ ಕಳ್ತಿರೋಂಥ ಸಿಹಿ ಹಣ್ಣು. ಮತ್ತೆ ಮತ್ತೆ ಹೇಳ್ತೀನಿ, ಯಾಕೆಂದರೆ ತುಂಬ ಪ್ರಶ್ನೆ ಏನು ಬರ್ತವೆ ಅಂದರೆ ನಾವು ನಿಂಬೆಹಣ್ಣು ಉಪಯೋಗಿಸ್ಬೋದಾ, ಹುಣಸೆಹಣ್ಣು ಉಪಯೋಗಿಸ್ಬೋದಾ ಅಂತ ಪ್ರಶ್ನೆಗಳು ಬರ್ತವೆ. ಅರ್ಥ ಆಯ್ತಾ? ಮತ್ತು ಕಿತ್ತಳೆ ಹಣ್ಣು, ಮೂಸಂಬಿ, ತುಂಬ ಸಿಹಿ ಇರೋಂಥ ಹಣ್ಣುಗಳನ್ನ ನಾವು ಉಪಯೋಗಿಸ್ಬೇಕಾಗತ್ತೆ. ಅದಕ್ಕೆ ಪದೇ ಪದೇ ಹೇಳ್ತಾ ಇದ್ದೀನಿ. ಚೆನ್ನಾಗಿ ಕಳ್ತಿರೋಂಥ ಸಿಹಿಯಾದ ಹಣ್ಣನ್ನು ಅದರ ತಿರುಳು, ಸಿಪ್ಪೆ ವಾಟೆ ಎಲ್ಲ ಹಾಕೋಕೋಬೇಡ್ರಿ, ತಿರುಳನ್ನು ತೊಗೊಂಡು ಚೆನ್ನಾಗಿ ಕಿವುಚ್ ಅದಕ್ಕೆ ಹಾಕಿ. ಈ ರೀತಿ ಮಾಡೋದ್ರಿಂದ ನಮಗೆ ಬೇಕಾದಂಥ ಸಿಹಿ ಪದಾರ್ಥ ಸಿಗುತ್ತೆ. ಅದಕ್ಕಿಂತ ಉತ್ಕೃಷ್ಟವಾದ ಏನು ಅಂದರೆ, ನಮ್ಮ ತೋಟಗಳ ಮಧ್ಯದಲ್ಲಿ ನೀವು ಒಂದೊಂದು ಕಬ್ಬಿನ ಬೀಜವನ್ನು ನೀವು ನೆಟ್ಟಾಗ ಏನಾಗ್ತವೆ, ಅವು ಕಬ್ಬೆಳೆಯುತ್ತವೆ. ಅದರಿಂದ ನಾವು ಸ್ವಂತವಾಗಿ ನಮ್ಮ ಮನೆ ಬೇಕಾದಷ್ಟು ಬೆಲ್ಲವನ್ನು ಕೂಡ ತಯಾರಿಸ್ಕೋಬೋದು.
I have arranged one training in Gujarat for only women farmers, how to prepare jaggery in your home. And fantastic response has been given by the women farmer.
ನಾನು ಗುಜರಾತ್ನಲ್ಲಿ ಬರೀ ಹೆಣ್ಮಕ್ಳಿಗೋಸ್ಕರ ಮನೆಯೊಳಗೆ ಹೇಗೆ ಬೆಲ್ಲ ತಯಾರಿಸೋದಂತ ಒಂದು ಕಾರ್ಯಾಗಾರ ಮಾಡಿದೆ. ತುಂಬ ಉತ್ಕೃಷ್ಟವಾದ ಒಂದು ಪರಿಣಾಮ ಸಿಕ್ತು ಆ ಒಂದು ಕಾರ್ಯದಿಂದ ಹೆಣ್ಮಕ್ಳಿಂದ.
I will post one video in our group so that you can get the information. You can see.
ಸುಮ್ಮನೆ ತಮಾಷೆಗಪ್ಪ ಹೇಳ್ತಾ ಇರ್ತೀವಿ ಅದು. ಇವಾಗ ವಿಡಿಯೋ ಅವರ ಗ್ರೂಪ್ಗೆ, ಈ ಗ್ರೂಪ್ಗೆ ಅದನ್ನು ಕೊಡ್ತಾರೆ, ಹಾಕ್ತಾರೆ, ಅದರೊಳಗೆ ತಾವು ಅದನ್ನು ನೋಡ್ಬೋದು.
When mother or sister, wife prepare the laddu. Okay, laddu, laddu, laddu. Laddu, laddu, okay, okay.
ಸರಿ, ಬರಪ್ಪ ಸರಿ.
If mother is skilled,
ಹಾಂ,
mother is having the best skill to prepare the laddu. She knows what is the situation of the chashni. Chashni, क्या बोलते उसको?
ಪಾಕ ಪಾಕ ಗುರುಜಿ, ಪಾಕ್ ಪಾಕ, ಮೈಸೂರು ಪಾಕ್, ಪಾಕ್ ಪಾಕ.
हाँ, मैसूर पाक. हाँ, paka, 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 paka. And laddu will be soft, not hard. But now new generation of the women, they prepare laddu. Elephant also cannot break the laddu.
ಸ್ನೇಹಿತರೆ, ವಿಶೇಷವಾಗಿ ತಾಯಂದಿರಿಗೆ, ನನ್ನ ತಾಯಿ, ನನ್ನ ಶ್ರೀಮತಿ, ನನ್ನ ಮಗಳಿಲ್ಲ, ಇವರು ಮನೆಯೊಳಗೆ ಲಡ್ಡು ಅಂತ ತಯಾರಿಸ್ತಾರೆ. ನಾನು ನನ್ನ ಮನೆ ತಾಯಿ ಶ್ರೀಮತಿ ಹೇಳ್ತಿರೋದು, ನಿಮ್ಮನ್ನಲ್ಲ. ಅದರೊಳಗೆ ನಮ್ಮ ತಾಯಿ ತಯಾರಿಸಿದಂಥ ಲಡ್ಡುಗೆ ಆ ಪಾಕ ಎಳೆಯನ್ನು ಸರಿಯಾಗಿ ತೆಗೆದು, ಬೆಲ್ಲದ ಎಳೆಯನ್ನು ತೆಗೆದು ಅವರು ಮಾಡಿಕೊಡ್ತಾರೆ. ಆ ಲಡ್ಡು ತುಂಬ ಮೃದುವಾಗಿರುತ್ತೆ. ನಮ್ಮ ಮನೆಯವ್ರು ಮಾಡಿದ್ರು ಅಷ್ಟೇ ಮೃದುವಾಗಿರುತ್ತೆ.
So that you can prepare jaggery in your home, okay?
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ.